ಎಲ್ಲರಿಗೂ ನಮಸ್ಕಾರ. Raju Totagi YouTube ಚಾನಲ್ಗೆ ಸ್ವಾಗತ ಕೊರೋಣ. ಹಾಗೆ ಇವತ್ತಿನ ವಿಡಿಯೋ ಮಾಡೋಕೆ ಏನು ಕಾರಣಪ್ಪ ಅಂತಂದ್ರೆ, ಈಗ ಆಲ್ರೆಡಿ ಸ್ಟಾರ್ಟ್ ಇದ್ದಂಥ ಅದು ನೋಟಿಫಿಕೇಶನ್ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಿಮ್ಗೆ. ಇನ್ನೂ ಎರಡು ಕೇವಲ ಎರಡು ದಿನ ಅವಕಾಶ ಇದೆ, ಯಾರು ಮಿಸ್ ಮಾಡ್ಕೋಕೆ ಹೋಗಬೇಡ್ರಿ. ಆಲ್ ಸಿಸ್ಟರ್ಗಳು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇದು ಟೈಮ್ ಮುಗಿತಾರೆ, ಇಂಥ ನೋಟಿಫಿಕೇಶನ್ ಇನ್ನೂ ವಾಪಸ್ ಬರಂಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇದು ಏನು ನೋಡೋದಾದ್ರೆ ಡಬ್ಲ್ಯೂ ಸಿ ಡಿ ಹಾವೇರಿ ಅತ್ತೊಳಗೆ ನಿಮ್ಗೆ ಒಂದು ಅಂಗನವಾಡಿ ಒಳಗೆ ಒಂದು ಹೆಲ್ಪರ ಒಂದು ಇದನ್ನ ಕರ್ದಾರ್ಥ ಹೇಳಿ ನಿಮ್ಗೆ ವರ್ಕರ್ ಆತ ಅಪ್ಲಿಕೇಶನ್ ವರ್ಕರ ಆ್ಯಂಡ್ ಹೆಲ್ಪರ್ ಅಂತ ಒಂದು application recruitment apply two thousand twenty four ಅಂತ ನಿಮ್ಗೆ ಮೊನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ ನಿಮ್ಗೆ. ಅದ್ರೊಳಗೆ ನೇಮ್ ಆಫ್ the post ಇದು ಯಾವಾಗ ಆಗಿತ್ತಪ್ಪ ಅಂತಂದ್ರೆ Haveri anganwadi worker and helper official from two thousand twenty four ಇದು ವರ್ಕರ್ ಇದಾಗಿದೆ. ಅಂದ್ರೆ ಪೋಸ್ಟ್ ಡೇಟ್ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಪೋಸ್ಟ್ ಡೇಟ್ ಆಗಿದೆ. ಇದು ಟೋಟಲ್ ವೇಕೆನ್ಸಿ ನೋಡಿದ್ರೆ ಟೋಟಲ್ ವೇಕೆನ್ಸಿ ಒಂದು ನೂರ ಐವತ್ತೆರಡು ವೇಕೆನ್ಸಿ ಇದಾವು. ಇದ್ರಾಗ ಇನ್ನೂ ಏನು ಬೇಕಪ್ಪ ಅಂತಂದ್ರೆ ನಿಮ್ಗೆ ಸ್ಕ್ರೀನ್ ರೆಕಾರ್ಡ್ ಮೇಲೆ ತೋ ಬಿಟ್ಟ ತೋರಿಸ್ತೀನಿ ನೋಡ್ರಿ. ಹಾಂ, ಇಲ್ಲಿ ನೋಡಿ, ಟೋಟಲ್ ನೋಡ್ರಿ ಒಂದೂರ ಐವತ್ತೆರಡು ಪೋಸ್ಟ್ ವೇಕೆನ್ಸಿ ಇದಾವು. ನೆಕ್ಸ್ಟ್ ಇದ್ರ ಸ್ಟಾರ್ಟಿಂಗ್ ಡೇಟ್ ನೋಡೋದಾದ್ರೆ ಅಪ್ಲೈನ್ ಅಪ್ಲಿಕೇಶನ್ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಲ್ರೆಡಿ ಸ್ಟಾರ್ಟ್ ಆಗಿದೆ ಹೋದ ತಿಂಗಳ ಜನವರಿ ಒಳಗೆ. ಈಗ ಲಾಸ್ಟ್ ಡೇಟ್ ಯಾವಾಗ ಐತಿ ನೋಡೋದಂದ್ರೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಇವತ್ತು ಡೇಟು ಹದಿಮೂರು. ಇನ್ನು ಕೇವಲ ಎರಡು ದಿನಗಳ ಬಾಕಿ ಇದೆ. ಎರಡು ಮಿ ಯಾರು ಮಿಸ್ ಮಾಡಕ್ ಹೋಗಬೇಡಿ, ಎಲ್ಲರೂ ಹಾಕಿ ಆಲ್ ಸಿಸ್ಟರ್ಗಳು ಹೇಳ್ತಾ ಇದ್ದೀನಿ. ಇದ್ರ ಏಜ್ ನೋಡೋದಾದ್ರೆ ಹತ್ತೊಂಬತ್ತು ಇಯರ್ಸಿಂದ ಮೂವತ್ತು ಇಯರ್ಸ್ ಮಟ ಐತಿ. ಮಿನಿಮಮ್ದಿಂದ ಮ್ಯಾಕ್ಸಿಮಮ್ ಹತ್ತೊಂಬತ್ತರಿಂದ ಮೂವತ್ತು ಇಯರ್ಸ್ ಮಟ ಐತಿ. ಇದ್ರ ವೇಕೆನ್ಸಿ ಡೀಟೇಲ್ಸ್ ಏನಪ್ಪಾ ಅಂತಂದ್ರೆ ಪೋಸ್ಟ್ ನೇಮ್ ಅಂಗನವಾಡಿ ವರ್ಕರ್ ಒಳಗೆ ಮೂವತ್ತೊಂಬತ್ತು ಅದಾವು. ಅದ್ರ ಕ್ವಾಲಿಫಿಕೇಶನ್ ಏನಾಗಿರ್ಬೇಕಪ್ಪ ಅಂತಂದ್ರೆ ಟೆಂತ್ ಆಗಿರ್ಬೇಕು, ಟ್ವೆಲ್ತ್ ಆಗಿರ್ಬೇಕು, ಅಂದ್ರೆ ಸೆಕೆಂಡ್ ಇಯರ್ ಆಗಿರ್ಬೇಕು, ಇ ಡಬಲ್ ಸಿ ಇ ಆಗಿರ್ಬೇಕು, ಡಿಪ್ಲೊಮಾ ಕೋರ್ಸ್ ಮುಗಿದಿರ್ಬೇಕು. ಅಂಗನವಾಡಿ ಹೆಲ್ಪರ್ ಒಳಗೆ ಹೆಲ್ಪರ್ ಮಾಡ್ಬೇಕಂದ್ರ ಅದ್ರ ಪೋಸ್ಟ್ ಏಟ್ ಅದಾವ ಅಂದ್ರೆ ಒಂದ್ ನೂರ ಹದಿಮೂರು. ಅದ್ರ ಕ್ವಾಲಿಫಿಕೇಶನ್ ಏನ್ ಬೇಕಪ್ಪ ಅಂತಂದ್ರೆ ಟೆಂತ್ ಮುಗಿದಿರ್ಬೇಕು, ಓನ್ಲಿ ಟೆಂತ್. ಇದ್ರಾಗ ಇಂಪಾರ್ಟೆಂಟ್ ಲಿಂಕ್ಸ್ ಬೇಕಾದ್ರೆ ನಿಮ್ಗೆ ಅಪ್ಲಿಕೇಶನ್ ಫಾರ್ಮ್ ನೋಡ್ಕೋಬೇಕು, ಇಲ್ಲಿ ಕ್ಲಿಕ್ ಮಾಡ್ಕೊರಿ. ನೆಕ್ಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬೇಕಾದ್ರೆ ಅದು ಕ್ಲಿಕ್ ಮಾಡ್ಕೋರಿ. ಅಫಿಷಿಯಲ್ ವೆಬ್ಸೈಟ್ ಇರ್ತೈತಿ, ನಿಮ್ಗೆಲ್ಲ ಪ್ರತಿಯೊಂದು ನಿಮ್ಗೆ ನಮ್ಮ ಡಿಸ್ಕ್ರಿಪ್ಷನ್ ಒಳಗೆ ನಿಮ್ಗೆ ತಳಗ ಲಿಂಕ್ ಕೊಟ್ಟಿರ್ತಾನು, ಅದನ್ನು ಹೋಗಿ ಚೆಕ್ ಮಾಡ್ಕೋರಿ. ಅಲ್ಲಿ ಲಿಂಕ್ ಕೊಟ್ಟಿರ್ತಾನು, ಹೋಗಿ ಚೆಕ್ ಮಾಡ್ಕೋರಿ. ಯಾರು ಬಿಡಾಕ್ ಹೋಗ್ಬೇಡ್ರಿ. ನಿಮ್ಗೆ ಇತ್ತು ನಾವು ಹೇಳ್ತ್ರೋ ನಿಮ್ಗೆ ಏನೋ ಸ್ವಲ್ಪ ಕನ್ಫ್ಯೂಸ್ ಆಗಿದ್ರು ನಿಮಗ ನೋಟಿಫಿಕೇಶನ್ ಬರ್ತಾವು. ನೀವು ಹಂಗ ಹೊಸಬ್ರು ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ರಂದ್ರ ಹಂಗ ಸಬ್ಸ್ಕ್ರೈಬ್ ಮಾಡೋದು ಅಟ್ಟ ಮರ್ಯಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ನಾವು ಮಾಡುವಂತ ನೋಟಿಫಿಕೇಶನ್ ಕೂಡ ನಿಮ್ಗ ತಲುಪಬೇಕಂದ್ರ ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ನೋಡ್ರಿ ಲಿಂಕ್ ಇದೆ, ಎಲ್ಲ ಇದೆ. ಅಪ್ಲಿಕೇಶನ್ ಎಲ್ಲೋ ಎಲ್ಲ ಮಿಸ್ ಮಾಡಕ್ ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇನ್ನು ಕೇವಲ ಎರಡು ದಿನಗಳು ಬಾಕಿ ಇದೆ. ಎಲ್ಲರೂ ಹಾಕಿ, ಎಲ್ಲರಿಗೂ ಹೇಳಿ, ಹಾಗೆ ಶೇರ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಫಾರ್ಮ್ ನೋಟಿಫಿಕೇಶನ್ ಎಲ್ಲ ನೋಡೋಣ ಬನ್ನಿ ಇಲ್ಲಿ ಯಾವ ರೀತಿ ಐತೆ ಅಂತ. ವೇಟಿಂಗ್ ಡೌನ್ಲೋಡ್.
ನೋಡಿ, ಇನ್ನ ಫೈಲ್ಗೆ ಹೋಗ್ತೀನಿ ನೋಡಿ, ಆ ಫೈಲ್ನಲ್ಲಿ ಬಂದಿರ್ತೈತಿ ಅದು. ಫೈಲ್ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಬೇಕು ನೋಟಿಫಿಕೇಶನ್ ಎಲ್ಲ ರೀತಿ ವೆಬ್ಸೈಟ್ ಐತಿ, ಏನೈತಿ ಎಲ್ಲ ಪ್ರತಿಯೊಂದು ಅದಾವು. ಪ್ರತಿಯೊಂದು ತಿಳಿಸ್ಕೊಡ್ತಾನು ನೋಡ್ರಿ. ಕರೆಕ್ಟಾಗಿ ಕರೆಕ್ಟಾಗಿ ನೋಡ್ಕೊರಿ. ಸಾರಿ, ಹಾಂ ನೋಡಿ ಈ ರೀತಿ ಬರ್ತಾ ನೋಡಿ. ನಿಮ್ಮ ನೋಟಿಫಿಕೇಶನ್ ಏನು ನಿಮಗೆ ಏನೆಲ್ಲ ಐತಿ, ಯಾವ ರೀತಿ ಕ್ವಾಲಿಫಿಕೇಶನ್ ಬೇಕು, ವಯೋಮಿತಿ ಎಷ್ಟು ಬೇಕು, ಸ್ಥಳೀಯತೆ ಐತಿ, ಯಾವ ರೀತಿ ಸೆಲೆಕ್ಟ್ ಮಾಡ್ಕೋತಾರೋ ಪ್ರತಿಯೊಂದೊಂದು ಪಾಯಿಂಟ್ ಪಾಯಿಂಟ್ ಅದಾವು. ಮತ್ತು ನಿಮ್ಮ ಜನಸಂಖ್ಯೆ ಆಧಾರ ಮೇಲೆ ಮೀಸಲಾತಿ ಎಷ್ಟು ಬೇಕು, ಅಂಗನವಾಡಿ ಕೇಂದ್ರದಲ್ಲಿ ವ್ಯಾಪ್ತಿ ಗುರು ಗುರು ಗುರುತಿಸುವಿಕೆ ಮತ್ತು ಆಯ್ಕೆ ಮತ್ತು ಆಸಿಡ್ ದಾಳಿಗೆ ತುತ್ತಾದ ಮಹಿಳೆಯರ ಆಯ್ಕೆ ಎಲ್ಲ ಅದಾವು. ಪ್ರತಿಯೊಂದು ಪಾಯಿಂಟು ವಿಧವೆಯರ ಆಯ್ಕೆ, ಅಂಗ ಅಂಗವಿಕಲರ ಆಯ್ಕೆ, ಬೋನಸ್ ಅಂಕಗಳು ಇರ್ತಾವು. ಆನ್ಲೈನ್ ಮುಖ ಆನ್ಲೈನ್ ಮುಖಾಂತರ ಅರ್ಜಿ ದಾಖಲೆ ದಾಖಲೆಗಳು ಬೇಕು. ಅವಕ್ಕೆ ಏನೇನು ಬೇಕಪ್ಪ ಅಂದ್ರೆ ಎಲ್ಲ ಅದಾವ ನೋಡ್ರಿ ಅಲ್ಲಿ ಡಾಕ್ಯುಮೆಂಟ್ಸ್ಗಳು ಚೆಕ್ ಮಾಡ್ಕೋರಿ. ನೆಕ್ಸ್ಟ್ ನಿಮ್ಮ ಆಯ್ಕೆ ವಿಧಾನ ಯಾವ ರೀತಿ ಆಯ್ಕೆ ವಿಧಾನ ಮಾಡ್ಕೋತಾರೋ ಪ್ರತಿಯೊಂದೊಂದು ಪಾಯಿಂಟ್ ಕೊಟ್ಟಾರು. ಒಂಬತ್ತು ಹದಿಮೂರು ಪಾಯಿಂಟ್ ಅದಾವು. ನೆಕ್ಸ್ಟ್ ನಿಮ್ಗೆ ಅಂಗನವಾಡಿ ಕಾರ್ಯಕರ್ತೆ, ಅಂಗನವಾಡಿ ಸಹಾಯಕರನ್ನು ಕಾರ್ಯಕರ್ತಿ ಗುರುತಿಸುವ ವಿಧಾನ ಕುರಿತು ಬಗ್ಗೆ ನಿಮ್ಗೆ ಹೇಳ್ತಾರ, ಯಾವ ರೀತಿ ಮಾಡ್ಬೇಕಪ್ಪ ಅನ್ನೋದು. ಇಲ್ಲಿ ನೋಡ್ರಿ, ನಿಮ್ಮ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿ, ಅಂಗನವಾಡಿ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರು, ಮುಖ್ಯ ಅಧಿಕ ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ರೀತಿ ಅದಾರು. ಈ ರೀತಿ ನೋಟಿಫಿಕೇಶನ್ ಚೆಕ್ ಮಾಡ್ಕೋರಿ, ನಿಮ್ಗೆಲ್ಲ ತಿಳಿಸ್ಕೊಟ್ಟಾನಿ. ಇಂಥವು ನಿಮ್ಗೆ ನೋಟಿಫಿಕೇಶನ್ ಬೇಕಪ್ಪ ಅಂತಂದ್ರೆ ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದು ಒಟ್ಟ ಮರ್ಯಾಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಾ ಇಂಥವು ನಿಮ್ಮ ಪ್ರತಿಯೊಂದು ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ನೋಟಿಫಿಕೇಶನ್ ತಿಳಿಸ್ತನು. ಈ ಸ್ಕ್ರೀನ್ ಆಫ್ ಮಾಡ್ತೀನಿ ನೋಡಿ. ಇಂಥವು ನಿಮ್ಗೆ ನೋಟಿಫಿಕೇಶನ್ ಬೇಕಪ್ಪ ಅಂತಂದ್ರೆ ನಮ್ಮ ವಿಡಿಯೋ ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಹೇಳ್ರಿ, ಈ ರೀತಿ ಇದು ಬಂದೈತಿ ನೋಟಿಫಿಕೇಶನ್ ಅಂತ ಹೇಳ್ರಿ. ಪ್ರತಿಯೊಂದು ಪಾಯಿಂಟ್ ಪಾಯಿಂಟ್ ಎಲ್ಲ ಹೇಳಿದಂದನಿ. ಇಷ್ಟ ನಮ್ಮ ಹಾವೇರಿ ಅಂಗನವಾಡಿ ಯಾರು ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಎಲ್ಲರಿಗೂ ಆಲ್ the best, congratulation. ಎಲ್ಲರೂ ಅಪ್ಲಿಕೇಶನ್ ಹಾಕ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.